ಗುಡ್ ಮಾರ್ನಿಂಗ್ ಸರ್ ಎಲ್ಲರಿಗೂ. ನೋಡಿ, ಇದು ತಾರ್ ರೋಡ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ತಾರ್ ರೋಡಿಂದ ನಾವು ನಿಮಗೆ 4 ಎಕರೆ ಪ್ರಾಪರ್ಟಿಗೆ ಹೋಗ್ತಾ ಇದ್ದೀನಿ ಈಗ. 4 ಎಕರೆ ಜಮೀನು ನಿಮಗೆ ತಾರ್ ರೋಡಿಂದ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಜಸ್ಟ್ ಫಾರ್ ಸಿ ತೋರಿಸೋದಕ್ಕೆ. ನೋಡಿ, ಇದೇ ತಾರ್ ರೋಡು. ತಾರ್ ರೋಡಿಂದ ಇಳಿದ್ಮೇಲೆ ನಮಗೆ ಒಳ್ಳೆ ಒಂದು 30 ಅಡಿ ರಸ್ತೆ ಬರುತ್ತೆ. ನೋಡಿ, ಇಲ್ಲಿ ತೆಂಗಿನ ಮರ ಕಾಣಿಸ್ತಾ ಇದೆಯಾ? ಈಗ ಏನು ಈ ಪ್ಲಾಟ್ ಕಾಣಿಸ್ತಿದೆ ನೋಡಿ, ಮರ, ಈ ತೆಂಗಿನ ಮರ ಏನು ಕಾಣಿಸ್ತಿದೆಯಾ, ಇದೇ ಪ್ಲಾಟು. ತಾರ್ ರೋಡಿಂದ ನಿಮಗೆ ಕೇವಲ ಕೇವಲ 700 ಮೀಟ್ರ್ ಆಗುತ್ತೆ ನೆಟ್ ನೋಡೋದಾದರೆ. ಬನ್ನಿ ಜಮೀನು ಹತ್ರ ಹೋಗೋಣ, ಮತ್ತೆ ರಸ್ತೆ ತೋರಿಸ್ತೀನಿ ನಿಮಗೆ. ನೋಡಿ ಸರ್, ಈ ಥರ ಬರುತ್ತೆ. ತುಂಬ ಒಳ್ಳೆ ರಸ್ತೆ, ತಾರ್ ರೋಡಿಂದ ನೀಟ್ ಆ್ಯಂಡ್ ಕ್ಲೀನಾಗೆ ನಿಮಗೆ ಸರ್ ಇದು 20 ಅಡಿ ರಸ್ತೆ ಬರುತ್ತೆ. ಭಾಳ ಚೆನ್ನಾಗಿದೆ. ಈ 20 ಅಡಿ ರಸ್ತೆ ಇರೋದ್ರಿಂದ ಲಾರಿ, ಟೆಂಪೋ, ಪ್ರತಿಯೊಂದು ವೆಹಿಕಲ್ಗಳು ಬಂದು ಹೋಗೋದಕ್ಕೆ ಯಾವುದೇ ಥರ ಸಮಸ್ಯೆ ಇಲ್ಲ. ನಿಮಗೆ ವಿಡಿಯೋದಲ್ಲಿ ಚಿಕ್ಕದು ಕಾಣ್ಬೋದು ಅಷ್ಟೇ, ರೋಡು ತುಂಬ ಚೆನ್ನಾಗಿದೆ, ಫ್ರೀಡಮ್ ಆಗಿದೆ. ನೋಡಿ, ಎರಡು ಕಡೆ ಟ್ರೆಂಚ್ ಮಾಡಿ ಆ ಕಡೆ ಈ ಕಡೆ ರಸ್ತೆ. ನೋಡಿ ಸರ್, ಒಳಗಡೆ ಬಂದಮೇಲೆ ಇದನ್ನಿನ್ನೂ ರಸ್ತೆ ನಾನು ನಿಮಗೆ ನೀಟಾಗಿ ಅಗಲೀಕರಣ ಮಾಡಿಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಸರ್. ಜಮೀನು ಹತ್ರ ಬಂದಿದ್ವಿ. ನೋಡಿ, ಸಾಯಿಲ್ ತೋರಿಸ್ತೀನಿ. ಈ ಥರ ರೆಡ್ ಸಾಯಿಲ್ ಬರುತ್ತೆ, ಕೆಂಪು ಭೂಮಿ. ಈ ಥರ ಫಲವತ್ತಾದಂಥ ಮಣ್ಣಲ್ಲಿ ನಾವು ಅಗ್ರಿಕಲ್ಚರ್ ಮಾಡೋದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಇದೇ ಥರ ಜಮೀನು ನೋಡಿ, ಇಲ್ಲಿ ಪಕ್ಕ ಇದೇ ಥರ ಜಮೀನು, ಇದು ಪಕ್ಕದ್ದು ಸೇಮ್ ಸೇಮ್ ಸಾಯಿಲ್. ಯಾಕಪ್ಪ ಅಂದರೆ ಇದೆಲ್ಲ ಇದು ಕಂಪ್ಲೀಟಾಗಿ ತೊಗರಿ ಹಾಕಿರುವಂಥ ಜಮೀನು. ನೋಡಿ ಸರ್, ಇದು ಕಂಪ್ಲೀಟಾಗಿ ಎಲ್ಲ ತೊಗರಿ ಹಾಕಿದೆ. ಏನು ತೊಗರಿ ಕಾಣಿಸ್ತಿದೆ ಕೆಳಗಡೆ ಪ್ಲಾಟ್ವರೆಗೂ, ಅಲ್ಲೇವರೆಗೂ ಬರುತ್ತೆ. ಇದು 4 ಎಕರೆ, ಇದು 10 ಗುಂಟೆ ಜಮೀನು. ಟೋಟಲ್ ಆಗಿ ಪಾಣಿ ಬರೋದಾದ್ರೆ 4 ಎಕರೆ 15 ಗುಂಟೆ ಬರುತ್ತೆ. ಹಿಂದ್ಗಡೆ 5 ಗುಂಟೆ ನಮಗೆ ಎಕ್ಸ್ಟ್ರಾ ಸಿಗುತ್ತೆ, ಅದು ಖರಾಬಲ್ಲಿ ಬರುತ್ತೆ, ಅದು ಬಾ ಖರಾಬಲ್ಲಿ. ಅದರಲ್ಲಿ ನಾವು ಕಂಪ್ಲೀಟ್ ನಿಮಗೆ ತಂತಿ ಬೇಲಿ ಮಾಡಿಸ್ಕೊಡ್ತೀನಿ. ಆ ಬಾ ಖರಾಬಲ್ಲಿ ಒಂದು ಒಳ್ಳೆ ರೂಮ್ ಹಾಕ್ಸ್ಕೊಂಡು ಒಂದು ಹಸು ಶೆಡ್ಡು ಅಥವಾ ಒಂದು ನಾವು ಒಂದು ಕುರಿ ಫಾರ್ಮ್ ಆ ಥರ ಮಾಡ್ಕೊಬೋದು. ಮತ್ತು ಇದ್ರ ಮುಂದೆನೇ ನಿಮಗೆ ಒಳ್ಳೆ ತೋಟ ಮಾಡಿದ್ದಾರೆ. ಇದು ಮ್ಯಾಂಗೋ ಆಲ್ಫನ್ಸು ಮಾಡಿದ್ದಾರೆ. ಮತ್ತು ಇದರಲ್ಲಿ ಬೇನಿಸೆ ಇದೆ, ಬೆಂಗಳೂರು ಇದೆ, ಬಾದಾಮಿ ಇದೆ, ಮಲ್ಗೋಬಾ ಇದೆ, ಎಲ್ಲ ಪ್ರತಿಯೊಂದು ತರಹ ಗಿಡ ಮರಗಳು ರೈತರು ಬೆಳೆಸಿದ್ದಾರೆ. ಆಪೋಸಿಟ್ ನಮಗೆ ತಂತಿ ಬೇಲಿ ಆಗಿರೋದ್ ಕಾರಣ ಇದು ಸಹ ನಾನು ನಿಮಗೆ ತಂತಿ ಬೇಲಿ ಮಾಡಿಸ್ಕೊಡ್ತೀನಿ. 20 ಅಡಿ ರಸ್ತೆ ಬಿಡೋಣ, ಯಾಕಂದರೆ ಎಲ್ಲ ವೆಹಿಕಲ್ಗೆ ಬಂದು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಎರಡನೇದಾಗಿ ಈ ಮಣ್ಣಿನ ಒಂದು ಫಲವತ್ತತೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ರೆಡ್ ಸಾಯಿಲ್ ನೋಡಿ, ಈ ಥರ ಮಣ್ಣು ಇರ್ಬೇಕು ಸರ್. ನಾವು ಅಗ್ರಿಕಲ್ಚರ್ ಮಾಡಬೇಕು ಅಂದರೆ ಮೊದಲನೇದಾಗಿ ಮಣ್ಣಿನ ಆಯ್ಕೆ ಈ ಥರ ಬರಬೇಕು. ತೊಗರಿನೂ ಸಹ ನೋಡಿ, ನೀವು ಈಗ ಜಸ್ಟ್ ಫಾರ್ ನೋಡಿ ಈ ಥರ ಇರಬೇಕು. ಈ ಥರ ಗಟ್ಟಿ ಕಾಳುಗಳಿದ್ರೆ ನಾಟಿ ಸ್ಟೈಲಲ್ಲಿ ಬೆಳೆದ್ರೆ ನಾವು ಬೆಂಗಳೂರಲ್ಲಿ ಇದೇ ಒಂದು ತೊಗರಿ, ಇದೇ ನಾವು ಒಂದು ತೊಗರಿ ಕೆ ಜಿಗೆ 200 ರೂಪಾಯಿ ಹೋಗುತ್ತೆ ಸರ್. ಅದೇ ಹಸಿ ತೊಗರಿ 200 ರೂಪಾಯಿ ಹೋಗುತ್ತೆ. ಯಾಕಂದರೆ ಅತಿ ಹೆಚ್ಚು ವಿಟಮಿನ್ ಇರುವಂಥ ಇದು ಬರೀ ಮಳೆಗಾಲದಲ್ಲಿ ಬೆಳೆದಂಥ ಇದು ಒಂದು ಬೆಳೆ. ಎರಡನೇದಾಗಿ ಇದು 4 ಮೂಲೆ ಚೌಕ ಇದೆ. ವಿಲೇಜಲ್ಲಿದ್ದ ನಮಗೆ ಕೇವಲ ಒಂದು 700 ಮೀಟ್ರ್ ಆಗುತ್ತೆ. ಇದ್ರ ಜಮೀನಿನ ಒಂದು ಬೆಲೆ ಹೇಳ್ತೀನಿ ನಿಮಗೆ. ಟೋಟಲ್ ಆಗಿ ಪ್ರತಿ ಎಕರೆಗೆ 18 ಲಕ್ಷ ನಾನು ಕೋಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋಣಂತೆ. ನಿಮಗೆ ಇಲ್ಲಿ ವೇದಾವತಿ ನದಿ ಕೇವಲ 1 ಕಿಲೋಮೀಟರ್ದಲ್ಲಿ ದೂರದಲ್ಲಿದೆ. ನಿಮಗೆ ಯಾವ ಮೂಲೆಯಲ್ಲಿ ಬೇಕೋ ಆ ಮೂಲೆಯಲ್ಲಿ ನಾವು ವಾಸ್ತು ಪ್ರಕಾರವಾಗಿ ನಿಮಗೆ ಬೋರ್ ಹಾಕ್ಸ್ಕೊಡ್ತೀನಿ. ಎರಡನೇದಾಗಿ ನಮಗೆ ನಾರ್ತ್ಗೂ ಸಮೇತ ಒಳ್ಳೆ ರಸ್ತೆ ಹೋಗುತ್ತೆ. ನಾರ್ತ್ಗೆ ಈಸ್ಟ್ಗೆ ಎರಡು ಕಡೆ ರಸ್ತೆ ಇರೋದ್ರಿಂದ ಇದು ಸಹ ವಾಸ್ತು ಪ್ರಕಾರವಾಗಿದೆ ಜಮೀನು. ಮೂರನೇದಾಗಿ challakera ಟೌನಿಂದ ಇಲ್ಲಿಗೆ 21 ಕಿಲೋಮೀಟ್ರ್ ಆಗುತ್ತೆ, ಕೇವಲ 21 ಕಿಲೋಮೀಟ್ರ್. ಬೆಂಗಳೂರಿಂದ ಈ ಜಮೀನು ಬರೋದಾದರೆ 221 ಕಿಲೋಮೀಟ್ರ್ ಆಗುತ್ತೆ. ನೆಟ್ಟು ನೀವು ಕಿಲೋಮೀಟ್ರ್ ಇಟ್ಕೊಂಬಂದರೆ ಅಷ್ಟೇ ಆಗುತ್ತೆ, 1 ಕಿಲೋಮೀಟ್ರ್ ಜಾಸ್ತಿ ಆಗೋದಿಲ್ಲ. ನಿಮಗೆ ಈ ಜಮೀನಲ್ಲಿ ಕಂಪ್ಲೀಟಾಗಿ 4 ಮೂಲೆ ತಂತಿ ಬೇಲಿ ಮಾಡಿಸಿ, ನಿಮಗೆ ಗೇಟ್ ಹಾಕ್ಸಿ, ನಿಮಗೆ ಬೋರು ಸಹ ಹಾಕ್ಸ್ಕೊಟ್ಟು ನಿಮ್ಗೇನು ಸಹಕಾರ ಬೇಕೋ ನಮ್ಮ ಕಡೆಯಿಂದ ಮಾಡಿಕೊಡೋಣ. ಇದು ಜಮೀನು ಬಗ್ಗೆ ಎಲ್ಲ ಕಂಪ್ಲೀಟಾಗಿ ನಿಮ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟಿದ್ದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಫೋನ್ನಲ್ಲಿ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಎರಡನೇದಾಗಿ ಈ ಥರ ಭೂಮಿನ ನೀವು ಆಯ್ಕೆ ಮಾಡಿದರೆ ಮುಂದೆ ಬರೋ ದಿನಗಳಲ್ಲಿ ಎಲ್ಲ ಥರ ಹಣ್ಣು ಹಂಪಲುಗಳು, ಗಿಡ ಮರ, ತುಂಬ ಒಂದು ಒಳ್ಳೆಯ ಒಂದು ಸುಂದರವಾದಂಥ ಪರಿಸರ ಮಾಡ್ಬೋದು. ಮತ್ತು ನಮಗೆ ತುಂಬ ಜನಕ್ಕೆ ಆಸಕ್ತಿ ಇರುತ್ತೆ, ಮನೆಗಳಲ್ಲಿ ಗಿಡಗಳಲ್ಲಿ ನಾವು ಪಾಟ್ಸ್ಗಳಲ್ಲಿ ಗಿಡ ಮರ ಬೆಳೆಸ್ಕೊತೀವಿ. ಆದರೆ ಅಲ್ಲಿ ಬೆಳೆಸಿದರೆ ಕೇವಲ ಕೇವಲ ನಾವು ಕಣ್ಣಿಗೆ ನೋಡುವಷ್ಟು ಅಷ್ಟೇ ಗಿಡಗಳು ಬೆಳೆಸ್ಬೋದು. ಇಲ್ಲಿ ನಾವು ಬೆಳೆಸಿದರೆ ಈ ಪರಿಸರದಲ್ಲಿ ನಾವೊಂದು ಪರಿಸರಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಂಗಾಗುತ್ತೆ. ಎರಡನೇದಾಗಿ ಎರಡು ಕಾಸು ಹಣ ಬಂದರೆ ನಮಗೆ ತುಂಬ ಸಂತೃಪ್ತಿ ಸಹ ಸಿಗುತ್ತೆ. ಹಾಗಾಗಿ ಜಮೀನ ಈಗ ಅತಿ ಹೆಚ್ಚಾಗಿ ಯಾರು ಜಮೀನನ್ನ ಇಷ್ಟಪಟ್ಟು ತೊಗೊತೀರೋ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಫ್ಯೂಚರಲ್ಲಿ. ಯಾಕಂದರೆ ಫ್ಯೂಚರಲ್ಲಿ ಭೂಮಿ ಬೆಲೆ ತುಂಬ ಏರೋದ್ರಿಂದ ಮತ್ತೆ ಮುಂದೆ ಕೊಂಡ್ಕೊಳಕ್ಕೆ ಅಸಾಧ್ಯವಾದಂಥ ಮಾತು. ಇಷ್ಟೆಲ್ಲ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಥರ ಪ್ರಾಪರ್ಟಿ ತೊಗೊಳೋದಕ್ಕೆ ಮುಂದೆ ಬನ್ನಿ ಅಂತೇಳಿ ಇದನ್ನು ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you sir. ಈ ಫ್ಲ್ಯಾಟ್ ಬಂದ್ಬಿಟ್ಟು ಕಂಪ್ಲೀಟಾಗಿ ಕೆಳಗಿನವರೆಗೂ ಬರುತ್ತೆ. ಈ ಭಾಗದಿಂದ ಮತ್ತು ಈ ಭಾಗದವರೆಗೂ ಬರುತ್ತೆ. ಈ ಭಾಗದಿಂದ ಮತ್ತು ಈ ಭಾಗದವರೆಗೂ ಬರುತ್ತೆ. ಈ ಕಂಪ್ಲೀಟಾಗಿ ತುಂಬ ಚೆನ್ನಾಗಿದೆ red soil. Okay, thank you ವೀಕ್ಷಕರೇ.